ಬೈಲಹೊಂಗಲ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿಗೆ ಎಂಎಲ್ಸಿಯವರಾದ ಚೆನ್ನರಾಜ ಹಟ್ಟಿಹೊಳಿ ಅವರು ಶುಕ್ರವಾರದಂದು ಭೇಟಿ ನೀಡಿ ಪರಿಶೀಲಿಸಿದರು. ತಮ್ಮ ಅನುದಾನ ಅಡಿಯಲ್ಲಿ ಐದು ಲಕ್ಷ ರೂಪಾಯಿಯನ್ನು ಕಾಲೇಜಿಗೆ ಬಣ್ಣ ಬಳಿಯುವ ಕಾರ್ಯಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿದರು. ಕಾಲೇಜುಗಳು ಬಡವರ ಮಕ್ಕಳಿಗೆ ಶಿಕ್ಷಣ ಕೊಡಿಸಲು ಮುಂದಾಗಿದ್ದು, ಇನ್ನೂ ಹೆಚ್ಚಿನ ಸೌಕರ್ಯಗಳನ್ನು ಕಾಲೇಜಿಗೆ ಕೊಡಿಸುವುದಾಗಿ ಭರವಸೆ ನೀಡಿದರು. ಹಾಗೂ ಇದೇ ಸಂದರ್ಭದಲ್ಲಿ ಕಾಲೇಜಿನ ಅಭಿವೃದ್ಧಿ ಕಂಡು ಹರ್ಷ ವ್ಯಕ್ತಪಡಿಸಿದರು. ಹಾಗೂ ಶಾಸಕರು, ಗಣ್ಯರು, ಕಾಲೇಜಿನ ಗುರುವೃಂದ ಬಳಗದವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಬೆಳಗಾವಿ ಜಿಲ್ಲೆಯ ಗಂಡು ಮೆಟ್ಟಿನಾಡು ಬೆಳಗಾವಿಯ ಒಂದು ವೀರೇಶ್ವರ ನಡೆಯ ಒಂದು ಪ್ರತಿನಿಧಿಯಾಗಿ ಎಂ ಎಲ್ ಸಿ ಆಗಿ ಆ, ತಾವು ನಮ್ಮ ಬೈಲಹೊಂಗಲಕ್ಕೆ ಆಗಮನ ಆದದ್ದು ತುಂಬಾ ಹೆಮ್ಮೆ ವಿಷಯ ಸರ್. ಆ, ಅದೇ ರೀತಿ ಬೈಲಹೊಂಗಲದ ಒಂದು ಕ್ಷೇತ್ರದ ಒಂದು ತಮ್ಮ ಎಂ ಎಲ್ ಸಿ ಒಂದು ಕ್ಷೇತ್ರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬೈಲಹೊಂಗಲ ಕ್ಷೇತ್ರಕ್ಕೆ ತಮ್ಮ ಆ, ಅನುದಾನ ಈಗ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ನಾವು ಆ, ನಮ್ಮ ಏನು ಕ್ಷೇತ್ರಾಭಿವೃದ್ಧಿ ನಿಧಿ ಅಂತ ಕರಿತೀವಿ, ಶಾಸಕರ ನಿಧಿ, ಆ ಒಂದು ನಿಧಿಯಲ್ಲಿ ನಾವು ವಿಶೇಷವಾಗಿ ಬೈಲಹೊಂಗಲ್ ತಾಲೂಕಿಗೆ ಆ, ಇವತ್ತಿನವರೆಗೆ ಸುಮಾರು ಒಂದು ಆ, ಐವತ್ತೈದು ಲಕ್ಷ ರೂಪಾಯಿ ಗ್ರಾಂಟ್ ಅನ್ನ ನಾವು ಕೊಟ್ಟಿದ್ದೇವೆ. ಕೆಲವೊಂದು ಕೆಲಸಗಳು ಇದರಲ್ಲಿ ಈಗಾಗಲೇ ಅನುಷ್ಠಾನ ಆಗಿದಾವ, ಇನ್ನು ಕೆಲವೊಂದು ಕೆಲಸಗಳು ಅನುಷ್ಠಾನ ಆಗಬೇಕು. ಇವತ್ತು ವಿಶೇಷವಾಗಿ ಮಾನ್ಯ ಶಾಸಕರು ಸಹೋದರರಾದಂತ ಮಹಾಂತೇಶ್ ಕೌಜಲಗಿ ಅವರು ಅತ್ಯಂತ ಪ್ರೀತಿಯಿಂದ ಆ, ನಮ್ಮನ್ನು ಕರೆದ್ರು. ಕರೆದಿರೋ ಉದ್ದೇಶ ಅಂತಂದ್ರೆ, ನಮ್ಮ ಅನುದಾನದಲ್ಲಿ ಇವತ್ತು ಶಾಸಕರ ಮಾದರಿ ಶಾಲೆ ಅಲ್ಲಿ ಒಂದು ಸೈನ್ಸ್ ಲ್ಯಾಬು ಮತ್ತೆ ಡೆಸ್ಕ್ಗಳ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದರ ಜೊತೆಗೆ ಇಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಒಂದು ಆ ಸುಶೋಭೀಕರಣ ಅಂತಾನೆ ಕರೆದ್ರೆ ಏನ್ ತಪ್ಪಾಗ್ಲಿಕ್ಕಿಲ್ಲ, ಕಲರ್ ಹಚ್ಚೋದು ಮತ್ತೆ ಕಾಂಪೌಂಡ್ ನಿರ್ಮಾಣ, ಈ ಒಂದು ಕಾಮಗಾರಿಗೆ ಕೂಡ ಇವತ್ತು ನಾವು ಶಾಸಕರು ಹಾಗೂ ಎಸ್ ಡಿ ಎಂ ಸಿ ಕಮಿಟಿಯ ಒಂದು ಆ ಸಹಭಾಗಿತ್ವದಲ್ಲಿ ಮತ್ತೆ ತಾಲೂಕಾ ಆಡಳಿತ ಎಲ್ಲರೂ ಸೇರ್ಕೊಂಡು ಅದಕ್ಕೂ ಕೂಡ ಚಾಲನೆ ಕೊಟ್ಟಿದ್ದೀವಿ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈ ಭಾಗದ ಶಾಸಕರಾದಂತ ಮಹಾಂತೇಶ್ ಕೌಜಲಗಿ ಅವರ ಒಂದು ಶಿಕ್ಷಣ ಪ್ರೇಮ, ಅದನ್ನ ಕಂಡು ನಾವು ಕೂಡ ಸಾಕಷ್ಟು ಕಲಿಯುವಂತಿದೆ. ಯಾಕಂದ್ರೆ ವಿಶೇಷವಾಗಿ ನಾವು ಎಲ್ಲಾ ಕಡೆ ಫಂಡ್ ಹಾಕ್ತೇವೆ, ಆದ್ರ ಅವ್ರ ಫಂಡ್ ಕೇಳೋರು ಗುಡಿಗೆ ಮತ್ತೆ ಸಮುದಾಯ ಭವನಕ್ಕೆ ಕೇಳ್ತಾರೆ. ವಿಶೇಷವಾಗಿ ಇಲ್ಲಿ ನಾವು ಬೈಲೊಂಗಲದಲ್ಲಿ ಏನ್ ವ್ಯತ್ಯಾಸ ಕಾಣ್ತವಪ್ಪ ಅಂತಂದ್ರ, ಶಿಕ್ಷಣಕ್ಕೆ ಆದ್ಯತೆ ನೀಡ್ತಾ ಇದಾರೆ. ಅದ್ರ ವಿಶೇಷವಾಗಿ ನಾವು ಅದರಲ್ಲಿ ಇವತ್ತು ಪಾತ್ರರಾಗಿದ್ದೀವಿ. ಸಂತೋಷ ಅನಿಸ್ತು. ಯಾಕಂದ್ರೆ ನಾವು ಎಲ್ಲ ಸರ್ಕಾರಿ ಆ ಗಂಡು ಮಕ್ಕಳ ಶಾಲೆ ಚಿಕ್ಕ ಹಟ್ಟಿಹೊಳಿ, ಖಾನಾಪುರ ತಾಲೂಕು, ಅಲ್ಲಿ ನಮ್ಮ ವಿದ್ಯಾಭ್ಯಾಸವನ್ನು ಮಾಡಿಕೊಂಡು ತದನಂತರ ಆ, ಬೇರೆ ಬೇರೆ ಆ ಉತ್ತೀರ್ಣರಾಗಿ ಇವತ್ತು ಎಂ ಎಲ್ ಸಿ ಆಗಿದ್ದೇವೆ. ಸೊ ಸರ್ಕಾರಿ ಶಾಲೆಗಳಿಗೆ ಪ್ರೋತ್ಸಾಹ ನೀಡುವುದು ಎಲ್ಲ ಜನಪ್ರತಿನಿಧಿಗಳ ಆದ್ಯ ಕರ್ತವ್ಯವಾಗಬೇಕಂತ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ.
ಅಲ್ಲ ಸರ್, ಎಂ ಎಲ್ ಸಿ ಆಗಿ ನೀವು ಮುಂದೆ ಬೆಳಗಾವಿ ಜಿಲ್ಲೆಗೆ ತಮ್ಮ ಕೊಡುಗೆ ಸರ್, ನಿಮ್ಮ ಏನು ಅನಿಸಿಕೆ ಇದೆ ಸರ್?
ನೋಡ್ರಿ, ವಿಶೇಷವಾಗಿ ಹೇಳ್ಬೇಕಂತಂದ್ರ ನಮ್ಗ ಸರ್ಕಾರ ಐತಿ, ಮಾನ್ಯ ಮುಖ್ಯಮಂತ್ರಿಗಳು ಒಳ್ಳೆ ಕೆಲಸ ಮಾಡಕತ್ತಾರ.
ಅಲ್ಲಿ ನಿರುದ್ಯೋಗಿ ಸ್ವಲ್ಪ ಕೈಗಾರಿಕೆ.
ಸೊ ಇಂಥ ಸಂದರ್ಭದಲ್ಲಿ ನಾವು ಬೆಳಗಾವಿ ಜಿಲ್ಲೆಗೆ ವಿಶೇಷವಾಗಿ ಎಲ್ಲ ಶಾಸಕರ ಒಂದು ನಿಯೋಗ ಈ ಬೆಳಗಾವಿ ಜಿಲ್ಲೆಯ ಉದ್ಯೋಗಕ್ಕೆ ಅವಕಾಶ ನೀಡ್ಬೇಕಂದ್ರೆ ಇಂಡಸ್ಟ್ರಿಯಲ್ ಕಾರಿಡಾರ್ ನಿರ್ಮಾಣ ಆಗ್ಬೇಕು ಅಂತ ಒಂದು ಬಹಳ ದಿವಸದ.